Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಫ್ರೈಡೇ ಮಾರ್ನಿಂಗ್ vlog ಆಗಿರುತ್ತೆ. ಸೊ ನಾನು ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ, ನಂತರ ನೈವೇದ್ಯಕ್ಕೆ ರೆಡಿ ಮಾಡೋದಕ್ಕೆ ಬಂದೆ. ಸೊ ನಾನೇನು ಪೂಜೆ ಮಾಡುವಾಗಲೇ ಏನು ಇಡೋದಿಲ್ಲ, ಪೂಜೆ ಆಗಾದಮೇಲೆ ಮತ್ತೆ ಮಾಡ್ಕೊಳಕ್ಕೆ ಬರ್ತೀನಿ. ಏಕೆಂದರೆ ಪೂಜೆ ಲೇಟ್ ಆಗುತ್ತೆ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ. ಸೊ ಮತ್ತೆ ನೈವೇದ್ಯ ಇಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ ಅಷ್ಟೇ. ಸೊ ಒಂದು ಕುಕ್ಕರಲ್ಲಿ ಅಕ್ಕಿ ಮತ್ತು ಕಡಲೆಬೇಳೆನ ಹಾಕಿ ಇಟ್ಟಿದ್ದೆ. ಸೊ ಒಂದು ಕಡೆ ಪಾಕ ಕೂಡ ಕಾಯಿಸ್ಕೊಂಡೆ ಬೆಲ್ಲದಿಂದ. ಸೊ ಅದೆಲ್ಲ ರೆಡಿ ಆಯಿತು. ಹಾಗೆಯೇ ವಿಸಿಲು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾನು ಈ ಕಡೆ ತೆಗೆದೆ ಸೈಡ್ಗೆ. ತೆಗೆದಾದಮೇಲೆ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಸ್ಮ್ಯಾಶ್ ಮಾಡೋದಿಲ್ಲ, ಈ ಮಜ್ಜಿಗೆ ಕಡಿಯೋದು ಕಡ್ಗೋಲ್ ಥರ ಇರುತ್ತಲ್ಲ, ಅದರಲ್ಲೇ ನಾನು 2 in 1 ಥರ ಯೂಸ್ ಮಾಡ್ಕೊತೀನಿ. ನಾನೇನು ಜಾಸ್ತಿ ಏನು ಮಜ್ಜಿಗೇನು ಕಡಿಯಲ್ಲ, ಬಟ್ ಆದರೆ ಇದರಲ್ಲೇ ಇದು ಮಾಡ್ಕೊತೀನಿ. ಇದೇ ಯೂಸ್ ಮಾಡೋದು ನಾನು ಜಾಸ್ತಿ, ಇನ್ನೇನು ಮಾಡೋಕ್ಕಾಗಲ್ಲ. ಅದು ಒಂದು ತೊಗೋಬೇಕು, ನೋಡೋಣ. ಸೊ ಇದೆಲ್ಲ ಆಯಿತು, ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಈಗ ಕಾಯಿಸ್ಕೊಂಡಿರೋ ಅಂಥ ಪಾಕನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸೇರಿಸಿದ ನಂತರ ಈಗ ಸ್ವಲ್ಪ ತೆಳು ಇದೆ ಈಗ, ಬಟ್ ಆದರೆ ಪೊಂಗಲ್ ಗಟ್ಟಿ ಆಗುತ್ತೆ. ಬಟ್ ನನಗೆ ಯಾಕೋ ಸ್ವಲ್ಪ ನೀರು ಅನ್ನಿಸ್ತು, ಅಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅನ್ನೋದಕ್ಕಿಂತ ಸ್ವಲ್ಪ ತೆಳುಗೆ ಮಾಡಿರ್ತೀನಿ. ಆಮೇಲೆ ಲೇಟ್ ಆದಾಗ ಅದು ತಿಕ್ನೆಸ್ ಕರೆಕ್ಟ್ ಆಗುತ್ತೆ ಅಂತ ಹೇಳಿ. ಆದರೂ ಕೂಡ ಸ್ವಲ್ಪ ತೆಳು ಅನ್ನಿಸ್ತು, ಹಾಗಾಗಿ ಒಂದು ಕುದಿ ಕುದಿಸ್ಕೋತೀನಿ ಅಷ್ಟೇ. ಸೊ ಇದಕ್ಕೆ ಕುಟ್ಬಿಟ್ಟು ಏಲಕ್ಕಿ ಹಾಕೋತಾ ಇದ್ದೀನಿ. ಇದನ್ನು ಕುಟ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಆಮೇಲೆ ಒಳಗಿರೋಂಥ ಬೀಜನ ಸೇರಿಸ್ಕೊಂಡ್ರೆ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಹಾಲೆಲ್ಲ ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನೀಗ ಅರ್ಜೆಂಟಾಗಿ quickಆಗಿ ಆಗಲಿ ಅಂತ ಹೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನಾನು ಇನ್ನೇನು ಹಾಲು ತರೋದು, ಇನ್ನೇನು ಕೆಳಗಡೆ ಹೋಗ್ಬಿಟ್ಟು ಅಂತ ಹೇಳಿ. ಸೊ ಇದನ್ನೇ ಹಾಕಿ ಅರ್ಜೆಂಟಾಗಿ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮಾಡಿದ್ರೆ. ಅಚ್ಚುಗಂತೂ ತುಂಬ ಇಷ್ಟ ಇವನಿಗೆ ಪೊಂಗಲ್ ಅಂದರೆ. ನನಗೂ ಇಷ್ಟನೇ, ಬಟ್ ಜಾಸ್ತಿ ತಿನ್ನಲ್ಲ. ಬಟ್ ಇತ್ತೀಚೆಗೆ ವೀಕ್ಲಿ ಒನ್ ಟೈಮ್ ಮಾಡೋದ್ರಿಂದ ಸ್ವಲ್ಪ ನಾನು ಕೂಡ ತಿಂತೀನಿ, ಜಾಸ್ತಿ ಏನು ಮಾಡೋದಕ್ಕೇನು ಹೋಗೋದಿಲ್ಲ. ಹಾಗೆಯೇ ತುಪ್ಪ ಹಾಕ್ತಾಯಿದ್ದೀನಿ ನಾನು. ಒಗ್ಗರಣೆ ಏನು ಮಾಡ್ಕೊಳ್ಳಿಲ್ಲ ಡ್ರೈ ಫ್ರೂಟ್ಸ್ನ, ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಗೆ ಡೈರೆಕ್ಟಾಗಿ ತುಪ್ಪ ಹಾಕ್ಕೊಂಡೆ. ಹಾಕ್ಕೊಂಡಿದ ನಂತರ ಈಗ ದೇವರಿಗೆ ಅಂತ ಹೇಳಿಬಿಟ್ಟು ಒಂದು ಬೌಲ್, ಅದಕ್ಕಂತಲೇ ದೇವರಿಗೆ ಅಂತಲೇ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ಈ ಬೌಲ್ನ. ಸೊ ಅದಕ್ಕೆ ಸರ್ವ್ ಮಾಡ್ಕೊತಾ ಇದ್ದೀನಿ ಈಗ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಏನೋ ಒಂಥರ ನೈವೇದ್ಯ ಎಲ್ಲ ಇಟ್ಟಾದಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಹಾಗಾಗಿ ನನಗೂ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡಿದ್ರೆ. ಬಟ್ ಟೈಮ್ ಸಿಕ್ಕಾಗಲ್ಲ ಅಷ್ಟೇ ನನಗೆ. ಸೊ ಈಗೆಲ್ಲ ಆಯಿತು, ಇಟ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡಿದ್ರೆ ಆಯಿತು. ಪೂಜೆ ಎಲ್ಲ ಮಾಡಿದ್ನಲ್ವ ಆಗಲೇ. ಈಗ ಒಂದು ಸರಿ ಕೈ ಮುಕ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೋತೀನಿ ದೇವ್ರ ಮುಂದೆ ಅಷ್ಟೇ. ಆವಾಗ ಪೂಜೆ ಮಾಡಾದ್ಮೇಲೆ ಕೂತಿರ್ತೀನಿ, ಬಟ್ ಈಗಲೂ ಒಂದು ಸ್ವಲ್ಪ ಸಮಾಧಾನ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದೊಳ್ತೀನಿ. ಆಮೇಲೆ ಅಡುಗೆ ಕೆಲಸ ಎಲ್ಲ ಇರುತ್ತಲ್ಲ ನಾರ್ಮಲಾಗಿ, ಹಿಂದೆಯೇ ಸ್ಟಾರ್ಟ್ ಮಾಡಿಕೊಂಡೆ. ನಾನೇನು ಕುತ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಎಲ್ಲ ಮುಗಿಸಾದ್ಮೇಲೆ ಅಚ್ಚು ಬೇರೆ ಎದ್ದ, ಅವನು ಊಟ ಊಟ ಅಂತ ಇರ್ತಾನೆ ಬೆಳಗ್ಗೆ ಎದ್ದಿದ ತಕ್ಷಣ. ನೈಟ್ ತಿನ್ನಲ್ಲ ಅವನು, ಒಂದೊಂದು ಸರ್ತಿ ಹಂಗೆ ಮಲ್ಕೊಂಡ್ಬಿಡ್ತಾನಲ್ವ, ಹಾಗಾಗಿ ಸ್ವಲ್ಪ ಹಶ್ವಾಗುತ್ತೆ ಅವನಿಗೂ. ಹಾಗಾಗಿ ಬೇಗ ಅಡುಗೆನೇ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೇನು ಟಿಫನ್ ಏನು ಮಾಡ್ತಾಯಿಲ್ಲ, ಮಧ್ಯಾಹ್ನಕ್ಕೂ ಆಗೋ ಥರ ಮತ್ತು ಸಂಜೆಗೂ ಉಳ್ಕೊಳ್ಳುತ್ತೆ ಸಾಂಬಾರು. ಹಾಗಾಗಿ ಸಾಂಬಾರನ್ನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ರೈಸ್ ಇಟ್ಕೊತಾ ಇದ್ದೀನಿ. ಈಗ ಅದೊಂದು ಕಡೆ ರೈಸ್ ಇಟ್ಟರೆ ಆಯಿತು. ನಾವು ಅಡುಗೆಗೆಲ್ಲ ಫಿಲ್ಟ್ರ್ ನೀರೇ ಬಳಸೋದು. ಹಾಗೆಯೇ ಇಲ್ಲಿ ಕಾವೇರಿ ನೀರು ಬಿಡ್ತಾರೆ, ಬಟ್ ನಾನು ಒನ್ ಟೈಮ್ ಕೂಡ ಹಿಡ್ದಿಲ್ಲ. 3 ಇಯರ್ಸ್ ಮೇಲೆ ಆಯಿತು ಈ ಮನೆಗೆ ಬಂದಾಯ್ತಾ, ಒಂದು ಸರ್ತಿನೂ ಕಾವೇರಿ ನೀರು ಹಿಡ್ದಿಲ್ಲ. ಬಂದಾಗಿಂದನೂ ನಾವು ಫಿಲ್ಟ್ರ್ ನೀರಲ್ಲೇ ಅಡುಗೆ ಮಾಡ್ತಾಯಿರೋದು. ಅಂದರೆ 2 ಕ್ಯಾನ್ ತರಿಸ್ಬಿಟ್ರೆ ನಮಗೆ ಆಗುತ್ತೆ. ಅಂದರೆ ಒಂದು ಕ್ಯಾನ್ ಕುಡಿಯೋಕೆ ಇಟ್ಕೊಂಡ್ರು, ಬಟ್ ಅಂದರೆ ಎರಡು ಮಿಕ್ಸ್ ಮಾಡ್ತಾಯಿರ್ತೀನಿ, ಕುಡಿಯೋದಕ್ಕೂ ತೊಗೋತೀನಿ ಅದು ಇದು. ಬಟ್ ಆದರೆ ಫಿಲ್ಟ್ರ್ ನೀರಲ್ಲೇ. ಮತ್ತು ಕಾಳು ನೆನಾಕ್ತೀವಲ್ಲ, ಆಗು ಅಷ್ಟೇ ಕಾಳು ತೊಳ್ಕೊಂಡು ನಂತರ ನಾನು ಫಿಲ್ಟ್ರ್ ನೀರಲ್ಲೇ ನಾನು ಕಾಳನ್ನು ನೆನಾಕೋದು. ಏಕೆ ಅಂದರೆ ಅದು ನೆನ್ಕೊಂಡಿರುತ್ತಲ್ವ, ನನಗೆ ಅಷ್ಟು ಸಮಾಧಾನ ಆಗಲ್ಲ. ಕುಡಿಯೋ ನೀರನ್ನೇ ಬಳಸಬೇಕು ಕಾಳೆಲ್ಲ ನೆನೆ ಹಾಕೋದಕ್ಕೆ. ನಾನು ಆ ರೀತಿಯೇ ಮಾಡೋದು. ಹಾಗೆ ಈಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಸಾಂಬಾರಿಗೆ ಅಂತ ಹೇಳಿ. ಒಂದು ಸೈಡ್ ರೈಸ್ ಇಟ್ಕೊಂಡಿದ್ದೀನಲ್ವ ಆಗಲೇ. ಸೊ ಈಗ ರೈಸ್ ಆಗಿತ್ತು, ಸೈಡಲ್ಲಿ ಹಂಗೆ ಕುಕ್ಕರಲ್ಲಿ ಇಟ್ಟು ತೆಗೆದುಬಿಟ್ಟು ಪ್ಲೇಟ್ ಮುಚ್ಕೊಂಡಿದ್ದೀನಿ. ಏಕೆಂದರೆ ನೀಟಾಗಿ ಮುಚ್ಚೋದಿಲ್ಲ, ಎಲ್ಲ ಇಟ್ಕೊಂಡ್ಬಿಟ್ಟು ಹಂಗಂಗೆ ಇಟ್ಬಿಡ್ತಾರೆ. ಆದಷ್ಟು ಮನೆಗಳಲ್ಲಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಸ್ವಲ್ಪ ಕುಕ್ಕರ್ ಅಥವಾ ಎಲ್ಲ ಏನಾಗುತ್ತೆ ಅಂದರೆ ಸ್ಪೂನ್ ಇದ್ದಾಗ ಅದು ನೀಟಾಗಿ ಕ್ಲೋಸ್ ಆಗಲ್ಲ. ಹಾಗಾಗಿ ನಾನು ಸ್ಪೂನ್ ತೆಗೆದಿಟ್ಬಿಟ್ಟು ಕುಕ್ಕರ್ನ ಲಿಡ್ನ ಮುಚ್ತೀನಿ. ಅಂದರೆ ಎಲ್ಲ ಅಡುಗೆ ಆಗಾದಮೇಲೆ ನನಗೆ ಅಷ್ಟೊಂದು ಸಮಾಧಾನ ಆಗಲ್ಲ, ನೀಟಾಗಿ ಮುಚ್ಚಿರಬೇಕು ಯಾವುದೇ ಒಂದು ಪದಾರ್ಥಗಳಿಗಾದ್ರೂ. ಹಾಗಾಗಿ ನನಗೆ ಅದು ಬೇಡ ಅಂತ ಹೇಳ್ಬಿಟ್ಟು ಪ್ಲೇಟೇ ಇಟ್ಕೊಂಡೆ. ಹಾಗೆ ಈಗ ತರಕಾರಿಗಳನ್ನೆಲ್ಲ ತೊಳ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಅಂದರೆ ಬೀನ್ಸು ಮತ್ತು ನವಿಲುಕೋಸು ಮತ್ತು ಇನ್ನೊಂದು ಯಾವುದಪ್ಪ ಇದು ಬೇಗ ನೆನಪೇ ಆಗ್ತಾಯಿಲ್ಲ, ಹೀರೆಕಾಯಿ, ಸಾರಿ, ಹೀರೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಬೀನ್ಸ್ ಎಲ್ಲನೂ ನಾನು ಆ ಕಡೆ ಈ ಕಡೆ ನಾರು ಈ ಕಡೆ ಸುಲ್ಕೊಂಡ ನಂತರ ನಾನು ತೊಳ್ಕೊತೀನಿ. ಕಟ್ ಮಾಡಿಬಿಟ್ಟು ತೊಳೆಯೋದಕ್ಕೆಲ್ಲ ಹೋಗೋದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕಟ್ ಮಾಡಿ ತೊಳಿತಾರೆ, ಬೇಡ, ನಿಜ ತೊಳಿಬಾರ್ದು. ಅದರಲ್ಲಿ ಎಷ್ಟೊಂದು ಧೂಳಿರುತ್ತೆ, ಕಟ್ ಮಾಡಾದಮೇಲೆ ಎಲ್ಲ ಅದರಲ್ಲಿ ಮಿಕ್ಸ್ ಥರ ಅನಿಸ್ತಾ ಇರುತ್ತೆ. ನನಗೇನೋ ಫೀಲು, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಮಾಧಾನ ಅನ್ನೋದು ಆಗಲ್ಲ ನನಗೆ. ಅಯ್ಯೋ ತೊಳೆದ್ರು ತೊಳ್ದಂಗೆ ಅನ್ಸಲ್ಲ, ತೃಪ್ತಿ ಅನ್ನೋದು ಇರೋದಿಲ್ವಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಎಲ್ಲ ಸೋಸ್ಕೊಂಡ ನಂತರ ತೊಳ್ಕೊಂಡು ಆಮೇಲೆ ನಾನು ಕಟ್ ಮಾಡ್ಕೊತೀನಿ. ನಿಜ ಎಷ್ಟು ಗಲೀಜಿರುತ್ತೆ ಅಂದರೆ ನಾವು ಕಟ್ ಮಾಡ್ಕೊಂಡಾದ್ಮೇಲೆಲ್ಲ ಹಾಗಾಗಿ ಅದರಲ್ಲೆಲ್ಲ ಉಳ್ಕೊಂಬಿಡುತ್ತೆ ಅನ್ನೋ ಒಂಥರ ಫೀಲ್ ಆಗುತ್ತೆ ನನಗಷ್ಟೇ. ಸೊ ಈಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡೆ. ಈಗ ಟೊಮೊಟೊ ಈರುಳ್ಳಿ ಕೂಡ ಕಟ್ ಮಾಡಿಕೊಂಡು ಈಗ ರುಬ್ಕೊಳ್ಳೋದಕ್ಕೆ ಕಾಯೆಲ್ಲ ಬೇಕಲ್ವ. ನಾನು ಒಂದು ಟೊಮೊಟೊ ಒಗ್ಗರಣೆಗೆ ಇನ್ನೊಂದು ಟೊಮೊಟೊ ರುಬ್ಕೊಳ್ಳೋಕೆ ಕೂಡ ಎರಡು ಬಳಸ್ಕೊಂಡಿದ್ದೀನಿ. ಸೊ ಈಗ ಕಾಯಿನ ನಾನು ತುರ್ಕೊತಾ ಇಲ್ಲ ಅರ್ಜೆಂಟಾಗಿ ಅಂತ ಹೇಳ್ಬಿಟ್ಟು ಹಾಗೇ ಕಟ್ ಮಾಡ್ಕೊತೀನಿ. ಒಂದೊಂದು ಸರಿ ಒಂದೊಂದು ಸರಿ ತುರ್ಕೋತೀನಿ, ಯಾವ ಥರನಾದರೂ ಮಾಡ್ತೀನಿ. ಬಟ್ ಈ ಕಾಯಿ ತುಂಬ ಸ್ವೀಟಾಗಿತ್ತು ಆಯಿತಾ. ನಾನು ನೋಡ್ಕೊಂಡು ಬಂದಾಗ ನೀರು ಹಂಗೆ ಕುಡ್ಕೊಂಡ್ಬಿಟ್ಟೆ, ಅಷ್ಟು ಟೇಸ್ಟ್ ಇತ್ತು. ಎಳ್ನೀರು ಟೇಸ್ಟೇ ಒಂಥರ ಚೆನ್ನಾಗಿತ್ತು, ಆ ಥರ ಇತ್ತು. ಹಾಗೆಯೇ ಕಾಯಿ ನೋಡಿದ್ರಲ್ಲ, ಈ ಥರ ಕಟ್ ಮಾಡಿಕೊಂಡ್ರೆ ಬೇಗ ಈಸಿಯಾಗಿ ಆಗುತ್ತೆ, ತುರಿಯೋದಾದರೆ ಲೇಟ್ ಆಗುತ್ತೆ ಅಷ್ಟೇ. ಈ ಥರ ರುಬ್ಕೊಳ್ಳೋಕ್ಕಾದರೆ ನಾನು ಈ ಥರ ಮಾಡ್ಕೋತೀನಿ. ಮಾಮೂಲಿ ಈ ಒಗ್ಗರಣೆಗಳಿಗೆಲ್ಲ ಬೇಕು ಅಂದಾಗ ಈ ಪಲ್ಯಗಳಿಗೆಲ್ಲ ತುರ್ಕೊಳ್ಳೇಬೇಕಾಗುತ್ತೆ. ಸೊ ಈಗ ನಾನೀಗ ರುಬ್ಕೊಳ್ಳೋಕ್ಕೆಲ್ಲ ಮಸಾಲ ಎಲ್ಲ ಹಾಕ್ಕೊಂಡು, ಅಂದರೆ ಧನಿಯಾ ಪುಡಿ, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಕಾಯಿ ಟೊಮೊಟೊ ಅಷ್ಟೇ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ಒಗ್ಗರಣೆಗೆ ಆಯಿತಾ. ಹಾಗಾಗಿ ನಾನು ಇಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಾ ಇಲ್ಲ. ಸೊ ಒಂದು ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಂಡು ಒಗ್ಗರಣೆ ಹಾಕೊಂಡ ನಂತರ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ಈ ಟೊಮೊಟೊನ ಹಾಕಿದ ನಂತರ ನಾನು ಅರಿಶಿನ ಹಾಕ್ಕೊತೀನಿ, ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ ಅಂತೇಳಿ. ಈ ಸ್ಪೂನ್ ನೋಡ್ತಾ ಇರ್ಬೋದು, ನಾನು ಇದು ಅಷ್ಟಾಗಿ ಕ್ವಾಲಿಟಿ ಇರಲಿಲ್ಲ ಈ ಸ್ಪೂನು, ನಾನು ಯೂಸ್ ಮಾಡ್ತಾ ಇರಲಿಲ್ಲ ಯಾವುದಕ್ಕೂ. ಬಟ್ ಇದಕ್ಕೆ ನನಗೆ ಈ ಬಾಕ್ಸ್ಗೆ ಇಟ್ಕೊಳ್ಳೋಕ್ಕೆ ಅರಿಶಿನದಕ್ಕೆ ಸ್ವಲ್ಪ ಬೆಂಡ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಯೂಸ್ಫುಲ್ ಆಯಿತು ನನಗೆ, ಚೆನ್ನಾಗಿ ಅನ್ನಿಸ್ತು. ಸೊ ಹಾಗೆ ಅದು ಈ ಥರ ಟಿಪ್ಸ್ ಅಂತಲೇ ಹೇಳ್ಬೋದು ನಿಮಗೆ. ಅಂದರೆ ಬಟ್ ಗಟ್ಟಿ ಇರೋ ಸ್ಪೂನ್ ಎಲ್ಲ ಬರೋದಿಲ್ಲ, ಇದು ಸ್ವಲ್ಪ ಅಷ್ಟಾಗಿ ಲೋ ಕ್ವಾಲಿಟಿ ಇತ್ತು, ಹಾಗಾಗಿ ಬೆಂಡ್ ಮಾಡಿಕೊಂಡೆ. ಸೊ ಈಗ ರುಬ್ಕೊಂಡಿರೋ ಅಂಥ ಮಸಾಲ ಹಾಕ್ಬಿಟ್ಟು ತರಕಾರಿ ಹಾಕೋದು ಸ್ಕಿಪ್ ಆಗಿದೆ ಆಯಿತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೇನು ನಾರ್ಮಲಾಗಿ ತರಕಾರಿ ಹಾಕಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಫಸ್ಟ್ ಮಿಕ್ಸ್ ಮಾಡ್ಕೊಂಡಾಗ ಸ್ವಲ್ಪ ಹೊತ್ತು ನೀರು ಹಾಕ್ಬಾರ್ದು ಆಯಿತಾ, ಅದು ಆಯಿಲ್ ಬಿಟ್ಕೊಳ್ಳೋವರೆಗೂ. ಸೊ ಆಮೇಲೆ ಅಲ್ಲಿ ಕುದಿ ಬರುತ್ತೆ ಗೊತ್ತಾ, ಆಯಿಲ್ ಬಿಟ್ಕೊಳ್ಳೋ ಥರ, ಆವಾಗ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ನಾನು ಸ್ವಲ್ಪ ಲಾಸ್ಟಲ್ಲಿ ಇದನ್ನು ಹಾಕ್ಕೊಂಡೆ. ಏನಪ್ಪ ಅಂದರೆ ಗರಂ ಮಸಾಲ. ನೀವು ಮಸಾಲ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಬಟ್ ನಾನು ಹಾಕ್ಕೊಂಡೆ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾವೇನು ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ, ಬಟ್ ಈಗ ಸ್ವಲ್ಪ ವೆದರು ತುಂಬ ಥಂಡಿ ಇರುತ್ತೆ, ಸ್ವಲ್ಪ ಖಾರವಾಗಿ ಏನಾದ್ರು ತಿನ್ಬೇಕನ್ಸುತ್ತೆ. ಹಾಗಾಗಿ ಈಗ ಸ್ವಲ್ಪ ಖಾರ ನಾನು ಕಂಟ್ರೋಲ್ ಮಾಡಿದ್ದೆ ಅಂತ ಹೇಳ್ತಿದ್ನಲ್ಲ, ಈಗ ಮತ್ತೆ ಖಾರ ತಿನ್ಬೇಕನ್ನಿಸ್ತಿರುತ್ತೆ ಈ ಚಳಿಗೆ. ಹಾಗಾಗಿ ಸೊ ಸಾಂಬಾರೆಲ್ಲ ರೆಡಿ ಮಾಡಿ ಕುದಿ ಬಂದಿದ ತಕ್ಷಣ ಉಪ್ಪು ಖಾರ ಹುಳಿ ಎಲ್ಲ ಟೇಸ್ಟ್ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 3 ವಿಸಿಲ್ ಆದರೆ ಸಾಕು, ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ತೊಳ್ಕೊತಾ ಇದ್ದೀನಿ ಅಷ್ಟೇ. ಅಚ್ಚು ಬಂದು ತುಂಬ ನಾನು ಎತ್ಕೊ ಅಂತ ಎಲ್ಲ ಸ್ವಲ್ಪ ಆಟ ಮಾಡ್ತಾ ಮಾಡ್ತಾ ಇದ್ದ. ಸೊ ಹಂಗೆ ಮಾತಾಡಿಸ್ಕೊಂಡು ಹಂಗೆ ಪಾತ್ರೆ ಕೂಡ ತೊಳ್ಕೊಂಡೆ. ಈ ಪಾತ್ರೆ ಇದ್ದರೆ ನನಗೆ ಸ್ವಲ್ಪ ಕಸಿ ಬಿಸಿ ಆಗ್ತಾ ಇರುತ್ತೆ, ಏಕೆ ಅಂದರೆ ಅಲ್ಲಿ ಸ್ವಲ್ಪ ಇಕ್ಕಟ್ಟಲ್ವಾ ಕಿಚನ್ನು, ಹಾಗಾಗಿ ಸೊ ಸ್ವಲ್ಪ ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ಎರಡು ಕೆಲಸ ಆಗುತ್ತೆ. ಈ ಕಡೆ ಸಾಂಬಾರು ಆಗ್ತಾ ಇರುತ್ತೆ, ಈ ಕಡೆ ಸ್ವಲ್ಪ ಕೆಲಸ ಕ್ಲೀನಿಂಗ್ ಆಗ್ತಾ ಇರುತ್ತಲ್ವ. ಹಾಗಾಗಿ ಮತ್ತೆ ನಾನು ಅಡುಗೆ ಮನೇಲಿ ಬರೋ ಅವಶ್ಯಕತೆ ಏನಿರೋದಿಲ್ಲ. ಮಾಮೂಲಿ ಊಟ ಮಾಡಿಬಿಟ್ಟು ತಿಂದಿದ್ದ ಪ್ಲೇಟುಗಳಿರುತ್ತೆ ಅಷ್ಟೇ. ಇಲ್ಲಾಂದರೆ ಹಂಗೆ ಬಿಟ್ಕೊಂಡ್ಬಿಟ್ರೆ ಜಾಸ್ತಿ ಆಗುತ್ತೆ, ಒಂದೊಂದು ಟೈಮಲ್ಲಿ ತೊಳೆಯೋದಕ್ಕೂ ಆಗೋದಿಲ್ಲ. ಏಕೆಂದರೆ ನೋಡಿ ಈಗ ಮಾತಾಡೋ ಸರಿ ಹೆಂಗೋ ಸೈಲೆಂಟ್ ಆದ, ಹಾಗಾಗಿ ನನಗೆ ಆರಾಮ್ ಅನ್ನಿಸ್ತು ಅಷ್ಟೇ, ಇಲ್ಲಾಂದರೆ ತೊಳೆಯೋದಕ್ಕೇನು ಆಗ್ತಾ ಇರಲಿಲ್ಲ ನನಗೆ. ಸೊ ಈಗೆಲ್ಲ ಆವಾಗಿಂದಾಗಲೇ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ಇಟ್ಕೊಂಡೆ. ಸಿಂಕೆಲ್ಲ ಕ್ಲೀನ್ ಆಯಿತು. ಸಿಂಕ್ ಒಂದು ಸ್ವಲ್ಪ ಕ್ಲೀನಾಗಿಲ್ಲ ಅಂದರೆ ನನಗೇನೋ ಒಂಥರ ಇಷ್ಟ ಆಗಲ್ಲ. ಸೊ ಯಾಕೆಂದರೆ ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ಪಾತ್ರೆ ತೊಳ್ಕೊಳ್ಳೋದಲ್ವ, ಹಾಗಾಗಿ. ಸೊ ಈಗ ಜೊತೆಗೆ ಸಾಂಬಾರೆಲ್ಲ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಏಕೆಂದರೆ ಹೆಸರು ಕಾಳು ಬೇಳೆ ಹಾಕ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿತ್ತು ಸಾಂಬಾರು. ಸ್ವಲ್ಪ ಗ್ರೇವಿ ಥರ ಆಗಿತ್ತಲ್ವ, ಹಾಗಾಗಿ ಅದ್ರ ಜೊತೆಗೆ ಗ್ರೇವಿ ಥರ ಇರೋದ್ರಿಂದ ಸ್ವಲ್ಪ ಗೋಧಿ ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ. ಇನ್ನೇನು ನಾರ್ಮಲಾಗೇ ಮಾಮೂಲಿ ಬ್ಯಾಟರ್ ಹೆಂಗೆ ರೆಡಿ ಮಾಡ್ಕೋತೀವಿ ದೋಸೆಗೆ ಅದೇ ಥರನೇ ಮಾಡ್ಕೊಂಡಿದ್ದು. ಸ್ವಲ್ಪ ನೀರು, ಗೋಧಿ ಹಿಟ್ಟು, ಉಪ್ಪು ಅಷ್ಟೇ, ಇನ್ನೇನಿಲ್ಲ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ ಈ ಥಿಕ್ನೆಸ್ಸಲ್ಲಿದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ಐರನ್ ತವಾನ ಬಳಸ್ಕೊತಾ ಇದ್ದೀನಿ. ಇವಾಗ ನಮ್ಮ ಮನೇಲಿದೆ ನಾನ್ ಸ್ಟಿಕ್ಕು, ಅದು ಯೂಸ್ ಮಾಡೋದಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ. ಬಟ್ ಆಯಿಲ್ ಜಾಸ್ತಿ ಆಗುತ್ತೆ ಐರನ್ ತವ ಆಗಿರೋದ್ರಿಂದ, ಬಟ್ ಏನು ಮಾಡೋದಕ್ಕಾಗಲ್ಲ. ನನಗೆ ಹೆಲ್ದಿಯಾಗೇ ಇರೋದಕ್ಕೆ ಇಷ್ಟ ಆಗುತ್ತೆ ಈ ಥರ ಒಂದು ಪ್ರೋಸೆಸ್. ಅಂದರೆ ಈ ಅಡುಗೆ ಮನೆ ಐಟಮ್ಸಲ್ಲಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಸಿಲ್ವರ್ ಕೂಡ ನಾನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊತೀನಿ, ಬಟ್ ಈಗ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಸರಿ ಆಗೋಲ್ಲ. ಹಾಗಾಗಿ ಸ್ವಲ್ಪ ಸ್ಟೀಲ್ ಐಟಮ್ ಜಾಸ್ತಿ ತೊಗೋಬೇಕಷ್ಟೇ. ನಾನ್ ಸ್ಟಿಕ್ ಎಲ್ಲ ಸ್ವಲ್ಪ ಏನು ಯೂಸ್ ಮಾಡ್ತಾಯಿಲ್ಲ ನಮ್ಮ ಮನೇಲಿ. ಒಂದು ಎರಡು ಮೂರು ಆ ಥರ ಇದೆ ಅಷ್ಟೇ, ಅದನ್ನು ಯೂಸ್ ಮಾಡಲ್ಲ. ಸೊ ಒಂದು ಕಡಾಯಿ ಇದೆ, ಒಂದು ಚಿಕ್ಕ ಬೌಲ್ ಥರ ಕಡಾಯಿ ಇದೆ ಇನ್ನೊಂದು, ಮತ್ತು ತವಾ ಇದೆ ಅಷ್ಟೇ. ಅದು ಬಿಟ್ಟರೆ ನಮ್ಮ ಮನೇಲಿ ಏನಿಲ್ಲ. ಹಾಗಾಗಿ ಏನು ಜಾಸ್ತಿ ಏನು ಯೂಸ್ ಮಾಡಲ್ಲ. ಆ ಕಡಾಯಿನ ಏನು ಮಾಡ್ತೀನಿ ಅಂದರೆ, ಏನಾದರೂ ತೊಳ್ಕೊಳ್ಳೋದಕ್ಕೂ ಏನಾದರೂ ತೆಗ್ದಿಡೋಕೆ ಅಷ್ಟು ಬಳಕ್ಕೋತೀನಿ. ಅದರಲ್ಲೇನು ಅಡುಗೆ ಮಾಡೋದಕ್ಕೆ ಇತ್ತೀಚೆಗೆ ಹೋಗ್ತಾ ಇಲ್ಲ. ಸೊ ಹಾಗೆ ಇದರಲ್ಲಿ ಏನಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಫ್ಯಾಟ್ ಅನಿಸುತ್ತೆ ಅಷ್ಟೇ. ಹಾಗಾಗಿ ಒಂದು ಒಳ್ಳೆ ಹೆಲ್ದಿ ಆಯಿಲ್ನ ತೊಗೊಂಡು ಬಳಸ್ಕೊಂಡ್ರಾಯ್ತು. ಇವಾಗ ಸ್ವಲ್ಪ ಕೊಕೊನೆಟ್ ಆಯಿಲ್ ಕೂಡ ಬಳಸ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಗೋಧಿ ದೋಸೆ ಕೂಡ ರೆಡಿ ಆಯಿತು, ಪೊಂಗಲ್ ಕೂಡ ಹಾಕ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ಒಂದು vlog. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.